ನಮಸ್ಕಾರ ಎಲ್ಲರಿಗೂ, ನಾನು ಗಣೇಶ್ ಭಟ್ ಮಾತಾಡ್ತಾ ಇರೋದು, ಅಣ್ಣವರ ಅಭಿಮಾನಿ. ನಿಮಗೂ ಗೊತ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ವಿಡಿಯೋಗಳೆಲ್ಲ ವೈರಲ್ ಆಗ್ತಾ ಇದೆ. ಯೂಟ್ಯೂಬಲ್ಲಿ ಕೂಡ ಚೆನ್ನಾಗಿ ಓಡ್ತಾ ಇದೆ, ಫೇಸ್ಬುಕ್ಕಲ್ಲೂ ಓಡ್ತಾ ಇದೆ, ಹಾಗೂ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಣ್ಣವರ ಹೆಸರಲ್ಲಿ ಜೂನಿಯರ್ ರಾಜ್ಕುಮಾರ್ ಅಂತ ಒಂದು ಐಡಿ ಇದೆ. ಜೊತೆಗೆ ನಂದು GaneshBhat_Banglore ಅಂತ ಒಂದು ಐಡಿ, ಎರಡು ಐಡಿನೂ ಇದೆ. ಸೊ ಎಲ್ಲ ಕಡೆಗೂ ವಿಡಿಯೋಗಳು ಚೆನ್ನಾಗಿ ಓಡ್ತಾ ಇದೆ. ಇದರಲ್ಲಿ ಏನಾಗಿದೆ ಅಂದ್ರೆ, ಇವಾಗ ನನಗೆ ಬೆಳಗ್ಗೆಯಿಂದ ಒಂದು ಎರಡು ಮೂರು ಜನರು ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಹೆಸರಿಗೆ ಮಸಿ ಬಳಿಯಕ್ಕೆ ಕೆಲವರು ನೋಡ್ತಾ ಇದ್ದಾರೆ ಅಂತೇಳಿ. ಅದು ಯಾವ ತರ ಅಂತ ನನಗಿನ್ನೂ ಪಕ್ಕಾ ಇನ್ಫಾರ್ಮೇಶನ್ ಇಲ್ಲ, ಬಟ್ ಅದು ಆದಷ್ಟು ಬೇಗ ನಾನು ಎಲ್ಲರ ಜನರಿಗೆ ಎದುರುಗಡೆ ತರ್ತೀನಿ. ನನ್ನ ಜೊತೆಗೆ ನನ್ನ ಸಹ ಕಲಾವಿದರು ಯಾರೇ ಆಗಲಿ, ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ, ಸುಮಾರು ಜನ ಲೇಡೀಸ್ಗಳು ನನ್ನ ಜೊತೆ ವಿಡಿಯೋ ಮಾಡಿದ್ದಾರೆ, ಹಾಗೂ ಜೆಂಟ್ಸು ಸುಮಾರು ಜನ ಮಾಡಿದ್ದಾರೆ. ಅವ್ರುಗಳು ಯಾವ ಯಾವ ವಿಡಿಯೋ ಅಂತ ನಿಮಗೂ ಗೊತ್ತು, ನೀವು ನೋಡಿದ್ದೀರಾ. ಬೈ ಚಾನ್ಸ್ ಅವರು ನನ್ನ ಹೆಸರಲ್ಲಿ, ಅಂದ್ರೆ ನಾನು ಗಣೇಶ್ ಭಟ್ರ ಜೊತೆಯಲ್ಲಿ ಇದ್ದೀನಿ, ಅವ್ರ ಜೊತೆಗೆ ವಿಡಿಯೋಗಳು ಮಾಡ್ತೀವಿ, ನಮಗೆ ಸ್ವಲ್ಪ ಹಣದ ಸಹಾಯ ಮಾಡಿ, ನಾವು ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳಿ ಯಾರಾದರೂ ಕೇಳಿದ್ರೆ ದಯವಿಟ್ಟು ಯಾರು 1 ರೂಪಾಯಿನೂ ಕೊಡಬೇಡಿ. ಯಾಕಂದ್ರೆ ಅದಕ್ಕೆ ನಾನು ಜವಾಬ್ದಾರ ಅಲ್ಲ. ಯಾಕಂದ್ರೆ ನನ್ನ ಜೊತೆಗೆ ತುಂಬಾ ಜನ, ಎಷ್ಟೋ ಜನ ಲೇಡೀಸ್ಗಳು ವಿಡಿಯೋ ಮಾಡಿದ್ದಾರೆ, ಜೆಂಟ್ಸು ವಿಡಿಯೋ ಮಾಡಿದ್ದಾರೆ. ಅವರೊಂದು ಅಭಿಮಾನದಿಂದ ಬಂದು ವಿಡಿಯೋಗಳು ಮಾಡಿದ್ದಾರೆ ನನ್ನ ಜೊತೆಯಲ್ಲಿ. ಮೊನ್ನೆನೂ ಅಣ್ಣವ್ರ ಸಮಾಧಿ ಹತ್ರ ಹೋದಾಗ ನೀವು ನೋಡಿದ್ದೀರಾ, ಎಷ್ಟೋ ಜನ ಬಂದು ವಿಡಿಯೋಗಳು ಮಾಡಿದ್ದಾರೆ ನನ್ನ ಜೊತೆಯಲ್ಲಿ. ಸೊ ಯಾರಾದರೂ ನನ್ನ ಜೊತೆಗೆ ವಿಡಿಯೋ ಮಾಡಿದ್ದಾರೆ, ನನ್ನ ಜೊತೆಗೆ ಸಂಬಂಧ ಇದೆ ಅವರಿಗೆ, ಗಣೇಶ್ ಭಟ್ರು ನನಗೆ ಗೊತ್ತು, ಪರಿಚಯ ಇದ್ದಾರೆ, ಚೆನ್ನಾಗಿದೆ ಪರಿಚಯ ಇದ್ದಾರೆ, ಹಾಗೆ ಹೀಗೆ ನನ್ನ ನಂಬರ್ಗಳು ನಾನು ಎಲ್ರಿಗೂ ಕೊಡ್ತೀನಿ. ಕಾಮನ್ ಆಲ್ಮೋಸ್ಟ್ ನನ್ನ ನಂಬರ್ಗಳು ಎಲ್ರಿಗೂ ಇದೆ. ಈಗಲೂ ಈ ನಂಬರ್ಗಳು ನಾನು ನನ್ನ ನಂಬರ್ ಮೇಲ್ಗಡೆ ಹಾಕಿರ್ತೀನಿ. ಯಾರಾದರೂ ಬಂದು ನಾವು ದುಡ್ಡು ಕೊಡಿ, ನಮಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ, ನಿಮಗೆ ಒಂದಕ್ಕೆ ಡಬಲ್ ಸೇರ್ಸ್ ಕೊಡ್ತೀವಿ ಅಂತ ಹೇಳಿದ್ರೆ ದಯವಿಟ್ಟು ಯಾರನ್ನೂ ನಂಬೇಡಿ, ಯಾರಿಗೂ 1 ರೂಪಾಯಿನೂ ಕೊಡಬೇಡಿ. ನನ್ನ ಹೆಸರು ಹೇಳಿ ಅಥವಾ ಯಾರಾದರೂ ಕೇಳಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡಿ ನನಗೆ ಇನ್ಫಾರ್ಮ್ ಮಾಡಿ. ನನಗೆ ಆಲ್ಮೋಸ್ಟ್ ಈಗ ಇಬ್ರು ಮೂರು ಜನ ಫೋನ್ ಮಾಡಿ ಕೇಳಿದ್ರು, ಅದಕ್ಕೆ ನನಗೆ ಆ ವಿಷಯ ಗೊತ್ತಾಯಿತು. ಒಂದು ಲೈವಲ್ಲಿ ಸ್ಪೀಚ್ ಬಿಡೋಣ ಅಂತ ಯೋಚನೆ ಮಾಡಿದೆ. ಈ ವಿಡಿಯೋನ ಯೂಟ್ಯೂಬಲ್ಲೂ ಬಿಡ್ತಾ ಇದ್ದೀನಿ, ಫೇಸ್ಬುಕ್ಕಲ್ಲಿ ಬಿಡ್ತಾ ಇದ್ದೀನಿ, ಸೊ ಇನ್ಸ್ಟಾಗ್ರಾಮಲ್ಲಿ ಕೂಡ ಬಿಡ್ತಾ ಇದ್ದೀನಿ. ದಯವಿಟ್ಟು ಯಾರು ನನ್ನ ಹೆಸರು ಕೇಳಿ ದುಡ್ಡು ಕೇಳಿದ್ರೆ ದಯವಿಟ್ಟು ಕೊಡಬೇಡಿ. ಯಾಕಂದ್ರೆ ನನಗಂತ ಅವಶ್ಯಕತೆ ಏನಿಲ್ಲ, ದೇವರ ದಯೆಯಿಂದ ನಾನು ಚೆನ್ನಾಗೇ ಇದ್ದೀನಿ. ನಾನು ಅಣ್ಣವರ ಅಭಿಮಾನಿ, ಆದ್ರಿಂದ ಅಣ್ಣವ್ರ ಮೇಲೆ ಒಂದು ಪ್ರೀತಿಯಿಂದ ವಿಡಿಯೋ ಮಾಡ್ತೀನಿ ಹೊರತು ಬೇರೆ ಯಾವುದೇ ದುಡ್ಡು ಮಾಡೋ ಉದ್ದೇಶದಿಂದ ಮಾಡಲ್ಲ. ಯೂಟ್ಯೂಬಲ್ಲಿ ಬರ್ತಾ ಇದೆ, ಅಲ್ಲಿ ಬರ್ತಾ ಇರೋದು ನನಗೆ ಯಾವುದಕ್ಕೂ ಸಾಕಾಗಲ್ಲ. ಆದ್ರಿಂದ ನನ್ನ ಜೊತೆಗೆ ಯಾರ್ಯಾರು ಆಕ್ಟಿಂಗ್ ಮಾಡಿದ್ದಾರೆ ಸಹ ಕಲಾವಿದರು, ನನ್ನ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ಸುಮಾರು ಜನ ಮಾಡಿದ್ದಾರೆ, ಮೇಡಮ್ ಮಾಡಿದ್ದಾರೆ, ತುಂಬಾ ಜನ ಮೇಡಮ್ಗಳು ಮಾಡಿದ್ದಾರೆ, ಅವ್ರ ಹೆಸರು ಹೇಳಕ್ಕೆ ಇಷ್ಟ ಬೀಳಲ್ಲ, ಜೆಂಟ್ಸ್ಗಳು ಮಾಡಿದ್ದಾರೆ. ಯಾರೇ ಏನೇ ದುಡ್ಡು ಕೇಳಿದ್ರು ದಯವಿಟ್ಟು ಕೊಡಬೇಡಿ. ನಾಳೆ ನಾನು ಅದಕ್ಕೆ ಜವಾಬ್ದಾರ ಅಲ್ಲ. ಯಾಕಂದ್ರೆ ನನ್ನ ಜೊತೆಗೆ ವಿಡಿಯೋ ಮಾಡೋರ ಜೊತೆಗೆ ನೀವು ಕೊಟ್ಟೆ ಭಟ್ರೆ, ನಿಮ್ಮನ್ನು ನಂಬಿ ಕೊಟ್ಟೆ, ನನ್ನನ್ನು ನಂಬಿ ದಯವಿಟ್ಟು ಕೊಡಬೇಡಿ. ತಮ್ಮಲ್ಲಿ ಮನವಿ. ಯಾರಾದರೂ ಆ ಥರ ಕೇಳಿದ್ರೆ ನನ್ನ ನಂಬರ್ಗೆ, ಇದೇ ನಂಬರ್ ನಾನು ಐಡಿ ಹಾಕಿರ್ತೀನಿ, ಈ ನಂಬರ್ಗೆ ನಿಮ್ಮ ಫೋನ್ ನಂಬರ್ ಹಾಕಿ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.